ಕಾಗುಣಿತ. ಕ ತಲೆಕಟ್ಟು ಕ, ಕ ಇಳಿ ಕಾ, ಕ ಗುಡಿಸು ಕಿ, ಕ ಗುಡಿಸಿನ ದೀರ್ಘ ಕೀ, ಕ ಕೊಂಬು ಕು, ಕ ಕೊಂಬುನ್ ದೀರ್ಘ ಕೂ, ಕ ವಟ್ರ ಸುಳಿ ಕೃ. ಕ ಏತ್ವ ಕೆ, ಕ ಏತ್ವನ್ ದೀರ್ಘ ಕೆ, ಕ ಐತ್ವ ಕೈ, ಕ ಓತ್ವ ಕೋ, ಕ ಓತ್ವನ್ ದೀರ್ಘ ಕೋ, ಕ ಔತ್ವ ಕೌ. ಖ 1 0 ಕಂ, ಖ 2 0 ಕಹ. ಖ. ಖ ತಲೆಕಟ್ಟು ಖ, ಖ ಇಳಿ ಖಾ, ಖ ಗುಣಿಸಿ ಖೀ, ಖ ಗುಡಿಸಿನ ದೀರ್ಘ ಖೀ. ಖ ಕೊಂಬು ಖೂ, ಖ ಕೊಂಬುನ್ ದೀರ್ಘ ಖೂ, ಖ ವಟ್ರ ಸುಳಿ ಕೃ, ಖ ಏತ್ವ ಖೇ. ಖ ಏತ್ವನ್ ದೀರ್ಘ ಖೇ, ಖ ಐತ್ವ ಖೈ, ಖ ಓತ್ವ ಖೋ, ಖ ಓತ್ವನ್ ದೀರ್ಘ ಖೋ, ಖ ಔತ್ವ ಖೌ. ಖ 1 0 ಕಂ, ಖ 2 0 ಕಹ.
ಘ. ಗ ತಲೆಕಟ್ಟು ಗ, ಗ ಇಳಿ ಗ, ಗ ಗುಡಿಸು ಗಿ, ಗ ಗುಡಿಸಿನ ದೀರ್ಘ ಗೀ, ಗ ಕೊಂಬು ಗು, ಗ ಕೊಂಬುನ್ ದೀರ್ಘ ಗೂ, ಗ ವಟ್ರಸುಳಿ ಗೃ, ಗ ಏತ್ವ ಗೆ, ಗ ಏತ್ವನ್ ದೀರ್ಘ ಗೆ, ಗ ಐತ್ವ ಗೈ, ಗ ಓತ್ವ ಗೋ, ಗ ಓತ್ವನ್ ದೀರ್ಘ ಗೋ, ಗ ಔತ್ವ ಗೌ, ಗ 1 0 ಗಂ, ಗ 2 0 ಗಹ. ಘ. ಘ ತಲೆಕಟ್ಟು ಘ, ಘ ಇಳಿ ಘ, ಘ ಗುಡಿಸು ಘಿ, ಘ ಗುಡಿಸಿನ ದೀರ್ಘ ಘೀ, ಘ ಕೊಂಬು ಘು, ಘ ಕೊಂಬುನ್ ದೀರ್ಘ ಘೂ, ಘ ವಟ್ರಸುಳಿ ಘೃ, ಘ ಏತ್ವ ಘೇ, ಘ ಏತ್ವನ್ ದೀರ್ಘ ಘೇ, ಘ ಐತ್ವ ಘೈ, ಘ ಓತ್ವ ಘೋ, ಘ ಓತ್ವನ್ ದೀರ್ಘ ಘೋ, ಘ ಔತ್ವ ಘೌ, ಘ 1 0 ಘಂ, ಘ 2 0 ಗಹ. ಕಟ್ಟು ಚ. ಚ ತಲೆಕಟ್ಟು ಚ, ಚ ಇಳಿ ಚ, ಚ ಗುಡಿಸು ಚಿ, ಚ ಗುಡಿಸಿನ ದೀರ್ಘ ಛೀ, ಚ ಕೊಂಬು ಚು, ಚ ಕೊಂಬುನ್ ದೀರ್ಘ ಚೂ, ಚ ವಟ್ರಸುಳಿ ಚೃ, ಚ ಏತ್ವ ಚೇ, ಚ ಏತ್ವನ್ ದೀರ್ಘ ಚೇ, ಚ ಐತ್ವ ಚೈ, ಚ ಓತ್ವ ಚೋ, ಚ ಓತ್ವನ್ ದೀರ್ಘ ಚೋ, ಚ ಔತ್ವ ಚೌ, ಚ 1 0 ಚಂ, ಚ 2 0 ಚಹ. ಛ. ಛ ತಲೆಕಟ್ಟು ಛ, ಛ ಇಳಿ ಛ, ಛ ಗುಡಿಸು ಛಿ, ಛ ಗುಡಿಸಿನ ದೀರ್ಘ ಛಿ, ಛ ಕೊಂಬು ಛು, ಛ ಕೊಂಬುನ್ ದೀರ್ಘ ಛೂ, ಚ ವಟ್ರಸುಳಿ ಛೃ, ಚ ಏತ್ವ ಛೇ, ಛ ಏತ್ವನ್ ದೀರ್ಘ ಛೇ, ಛ ಐತ್ವ ಛೈ, ಛ ಓತ್ವ ಛೋ, ಛ ಓತ್ವನ್ ದೀರ್ಘ ಛೋ, ಛ ಔತ್ವ ಛೌ, ಛ 1 0 ಛಂ, ಛ 2 0 ಚಹ. ಜ ಜ ತಲೆಕಟ್ಟು ಜ, ಜ ಇಳಿ ಜ, ಜ ಗುಡಿಸು ಜಿ, ಜ ಗುಡಿಸಿನ ದೀರ್ಘ ಜೀ, ಜ ಕೊಂಬು ಜು, ಜ ಕೊಂಬುನ್ ದೀರ್ಘ ಜೂ, ಜ ವಟ್ರಸುಳಿ ಜೃ, ಜ ಏತ್ವ ಜೆ, ಜ ಏತ್ವನ್ ದೀರ್ಘ ಜೆ, ಜ ಐತ್ವ ಜೈ, ಜ ಓತ್ವ ಜೋ, ಜ ಓತ್ವನ್ ದೀರ್ಘ ಜೋ, ಜ ಔತ್ವ ಜೌ, ಜ 1 0 ಜಂ, ಜ 2 0 ಜಹ. ಝ ಝ ತಲೆಕಟ್ಟು ಝ, ಝ ಇಳಿ ಝ, ಝ ಗುಡಿಸು ಝಿ, ಝ ಗುಡಿಸಿನ ದೀರ್ಘ ಝೀ, ಝ ಗುಡಿಸಿನ ದೀರ್ಘ ಝೀ, ಝ ಕೊಂಬು ಝು, ಝ ಕೊಂಬುನ್ ದೀರ್ಘ ಝೂ, ಝ ವಟ್ರಸುಳಿ ಝೃ, ಝ ಏತ್ವ ಝೇ, ಝ ಏತ್ವನ್ ದೀರ್ಘ ಝೇ, ಝ ಐತ್ವ ಝೈ, ಝ ಓತ್ವ ಝೋ, ಝ ಓತ್ವನ್ ದೀರ್ಘ ಝೋ, ಝ ಔತ್ವ ಝೌ. ಝೌ. ಝ 1 0 ಝಂ, ಝ 2 0 ಝಃ. ಟ ಟ ತಲೆಕಟ್ಟು ಟ, ಟ ಇಳಿ ಟಾ, ಟ ಗುಡಿಸು ಟಿ, ಟ ಗುಡಿಸಿನ ದೀರ್ಘ ಟಿ, ಟ ಕೊಂಬು ಟು, ಟ ಕೊಂಬುನ್ ದೀರ್ಘ ಟೂ, ಟ ವಟ್ರಸುಳಿ ಟ್ರ್, ಟ ಏತ್ವ ಟೇ, ಟ ಏತ್ವನ್ ದೀರ್ಘ ಟೇ, ಟ ಐತ್ವ ಟೈ, ಟ ಓತ್ವ ಟೋ, ಟ ಓತ್ವನ್ ದೀರ್ಘ ಟೋ, ಟ ಔತ್ವ ಟೌ, ಟ 1 0 ಟಂ, ಟ 2 0 ಟಹ. ಠ ಠ ತಲೆಕಟ್ಟು ಠ, ಠ ಈಳಿ ಠ, ಠ ಗುಡಿಸು ಠಿ, ಠ ಗುಡಿಸಿನ ದೀರ್ಘ ಠಿ, ಠ ಕೊಂಬು ಠು, ಠ ಕೊಂಬುನ್ ದೀರ್ಘ ಠೂ, ಠ ವಟ್ರಸುಳಿ ಠ, ಠ ಏತ್ವ ಠೇ, ಠ ಏತ್ವನ್ ದೀರ್ಘ ಠೇ, ಠ ಐತ್ವ ಠೈ, ಠ ಓತ್ವ ಠೋ, ಠ ಓತ್ವನ್ ದೀರ್ಘ ಠೋ, ಠ ಔತ್ವ ಠೌ, ಠ 1 0 ಠಂ, ಠ 2 0 ಠಹ. ಡ ಡ ತಲೆಕಟ್ಟು ಡ, ಡ ಈಳಿ ಡ, ಡ ಗುಡಿಸು ಡಿ, ಡ ಗುಡಿಸಿನ ದೀರ್ಘ ಡಿ, ಡ ಕೊಂಬು ಡು, ಡ ಕೊಂಬುನ್ ದೀರ್ಘ ಡೂ, ಡ ವಟ್ರಸುಳಿ ಡ್ರ್, ಡ ಏತ್ವ ಡೆ, ಡ ಏತ್ವನ್ ದೀರ್ಘ ಡೇ, ಡ ಐತ್ವ ಡೈ, ಡ ಓತ್ವ ಡೋ, ಡ ಓತ್ವನ್ ದೀರ್ಘ ಡೋ, ಡ ಔತ್ವ ಡೌ, ಡ 1 0 ಡಂ, ಡ 2 0 ಡಹ. ಢ ಢ ತಲೆಕಟ್ಟು ಢ, ಢ ಈಳಿ ಢ, ಢ ಗುಡಿಸು ಢಿ, ಢ ಗುಡಿಸಿನ ದೀರ್ಘ ಢೀ, ಢ ಕೊಂಬು ಢೂ, ಢ ಕೊಂಬುನ್ ದೀರ್ಘ ಢೂ, ಢ ವಟ್ರಸುಳಿ ಡ್ರ್, ಡ ಏತ್ವ ಡೇ, ಢ ಏತ್ವನ್ ದೀರ್ಘ ಢೇ, ಢ ಐತ್ವ ಢೈ, ಢ ಓತ್ವ ಢೋ, ಢ ಓತ್ವನ್ ದೀರ್ಘ ಢೋ, ಢ ಔತ್ವ ಢೌ, ಢ 1 0 ಢಂ, ಢ 2 0 ಢಃ. ಣ ಣ ತಲೆಕಟ್ಟು ಣ, ಣ ಇಳಿ ಣ, ಣ ಗುಡಿಸು ಣಿ, ಣ ಗುಡಿಸಿನ ದೀರ್ಘ ಣೀ, ಣ ಕೊಂಬು ಣು, ಣ ಕೊಂಬುನ್ ದೀರ್ಘ ಣು, ಣ ವಟ್ರಸುಳಿ ನೃ, ಣ ಏತ್ವ ಣೆ, ಣ ಏತ್ವನ್ ದೀರ್ಘ ಣೆ, ಣ ಐತ್ವ ಣೈ, ಣ ಓತ್ವ ಣೋ, ಣ ಓತ್ವನ್ ದೀರ್ಘ ಣೋ, ಣ ಔತ್ವ ಣೌ. ಣ 1 0 ಣಂ, ಣ 2 0 ಣಃ. ತ ತಲೆಕಟ್ಟು ತ, ತ ಇಳಿ ತಾ, ತ ಗುಡಿಸು ತಿ, ತ ಗುಡಿಸಿನ ದೀರ್ಘ ತಿ, ತ ಕೊಂಬು ತು, ತ ಕೊಂಬುನ್ ದೀರ್ಘ ತು, ತ ವಟ್ರಸುಳಿ ತೃ, ತ ಏತ್ವ ತೆ, ತ ಏತ್ವನ್ ದೀರ್ಘ ತೆ, ತ ಐತ್ವ ತೈ, ತ ಓತ್ವ ತೋ, ತ ಓತ್ವನ್ ದೀರ್ಘ ತೋ, ತ ಔತ್ವ ತೌ, ತ 1 0 ತಂ, ತ 2 0 ತಃ. ಥ. ಥ ತಲೆಕಟ್ಟು ಥ, ಥ ಇಳಿ ಥಾ, ಥ ಗುಡಿಸು ಥಿ, ಥ ಗುಡಿಸಿನ ದೀರ್ಘ ಥಿ, ಥ ಕೊಂಬು ಥು, ಥ ಕೊಂಬುನ್ ದೀರ್ಘ ಥೂ, ಥ ವಟ್ರಸುಳಿ ಥೃ, ಥ ಏತ್ವ ಥೆ, ಥ ಏತ್ವನ್ ದೀರ್ಘ ಥೇ, ಥ ಐತ್ವ ಥೈ, ಥ ಓತ್ವ ಥೋ, ಥ ಓತ್ವನ್ ದೀರ್ಘ ಥೋ, ಥ ಔತ್ವ ಥೌ. ಥ 1 0 ಥಂ, ಥ 2 0 ತಃ. The. The ತಲೆಕಟ್ಟು the, the ಇಳಿ the, the ಗುಡಿಸು the, the ಗುಡಿಸಿನ ದೀರ್ಘ the, the ಕೊಂಬು ದು, the ಕೊಂಬುನ್ ದೀರ್ಘ ದೂ, the ವಟ್ರಸುಳಿ ದೃ, ಧ ಏತ್ವ ದೆ, ಧ ಏತ್ವನ್ ದೀರ್ಘ ದೆ, ಧ ಐತ್ವ ದೈ, ಧ ಓತ್ವ ದೋ, ಧ ಓತ್ವನ್ ದೀರ್ಘ ದೋ, ಧ ಔತ್ವ ದೌ. The 1 0 ದಂ, the 2 0 ದಃ. ಧ. ಧ ತಲೆಕಟ್ಟು ಧ, ಧ ಇಳಿ ಧಾ, ಧ ಗುಡಿಸು ಧಿ, ಧ ಗುಡಿಸಿನ ದೀರ್ಘ ಧಿ, ಧ ಕೊಂಬು ಧೂ, ಧ ಕೊಂಬುನ್ ದೀರ್ಘ ಧೂ, ಧ ವಟ್ರಸುಳಿ ಧೃ, ಧ ಏತ್ವ ಧೆ, ಧ ಏತ್ವನ್ ದೀರ್ಘ ಧೇ.
ಧ ಐತ್ವ ಧೈ, ಧ ಓತ್ವ ಧೋ, ಧ ಓತ್ವನ್ ದೀರ್ಘ ಧೋ, ಧ ಔತ್ವ ಧೌ, ಧ 1 0 ಧಂ, ಧ 2 0 ಧಃ. ನ ನ ತಲೆಕಟ್ಟು ನ, ನ ಇಳಿ ನ, ನ ಗುಡಿಸು ನಿ, ನ ಗುಡಿಸಿನ ದೀರ್ಘ ನಿ, ನ ಕೊಂಬು ನು, ನ ಕೊಂಬುನ್ ದೀರ್ಘ ನು, ನ ವಟ್ರಸುಳಿ ನೃ, ನ ಏತ್ವ ನೆ, ನ ಏತ್ವನ್ ದೀರ್ಘ ನೆ, ನ ಐತ್ವ ನೈ, ನ ಓತ್ವ ನೋ, ನ ಓತ್ವನ್ ದೀರ್ಘ ನೋ, ನ ಔತ್ವ ನೌ, ನ 1 0 ನಂ, ನ 2 0 ನಃ. ಪ ಪ ತಲೆಕಟ್ಟು ಪ, ಪ ಇಳಿ ಪ, ಪ ಗುಡಿಸು ಪಿ, ಪ ಗುಡಿಸಿನ ದೀರ್ಘ ಪಿ, ಪ ಕೊಂಬು ಪು, ಪ ಕೊಂಬುನ್ ದೀರ್ಘ ಪೂ, ಪ ವಟ್ರಸುಳಿ ಪೃ, ಪ ಏತ್ವ ಪೆ, ಪ ಏತ್ವನ್ ದೀರ್ಘ ಪೆ. ಪ ಐತ್ವ ಪೈ, ಪ ಓತ್ವ ಪೋ, ಪ ಓತ್ವನ್ ದೀರ್ಘ ಪೋ, ಪ ಔತ್ವ ಪೌ, ಪ 1 0 ಪಂ, ಪ 2 0 ಪಃ. ಫ ಫ ತಲೆಕಟ್ಟು ಫ, ಫ ಇಳಿ ಫ, ಫ ಗುಡಿಸು ಫಿ, ಫ ಗುಡಿಸಿನ ದೀರ್ಘ ಫಿ, ಫ ಕೊಂಬು ಫು, ಫ ಕೊಂಬುನ್ ದೀರ್ಘ ಫೂ, ಫ ವಟ್ರಸುಳಿ ಭೃ, ಫ ಏತ್ವ ಫೆ, ಫ ಏತ್ವನ್ ದೀರ್ಘ ಫೇ, ಫ ಐತ್ವ ಫೈ, ಫ ಓತ್ವ ಫೋ, ಫ ಓತ್ವನ್ ದೀರ್ಘ ಫೋ, ಫ ಔತ್ವ ಫೌ, ಫ 1 0 ಫಂ, ಫ 2 0 ಫಃ. ಬ ಬ ತಲೆಕಟ್ಟು ಬ, ಬ ಇಳಿ ಬ, ಗುಡಿಸು ಬಿ, ಬ ಗುಡಿಸಿನ ದೀರ್ಘ ಬಿ, ಬ ಕೊಂಬು ಬು, ಬ ಕೊಂಬುನ್ ದೀರ್ಘ ಬು, ಬ ವಟ್ರಸುಳಿ ಬೃ, ಬ ಏತ್ವ ಬೆ, ಬ ಏತ್ವನ್ ದೀರ್ಘ ಬೆ, ಬ ಐತ್ವ ಬೈ, ಬ ಓತ್ವ ಬೋ, ಬ ಓತ್ವನ್ ದೀರ್ಘ ಬೋ, ಬ ಔತ್ವ ಬೌ, ಬ 1 0 ಬಂ, ಬ 2 0 ಬಃ.
ಭ ಭ ತಲೆಕಟ್ಟು ಭ, ಭ ಇಳಿ ಭ, ಭ ಗುಡಿಸು ಭಿ, ಭ ಗುಡಿಸಿನ ದೀರ್ಘ ಭೀ, ಭ ಕೊಂಬು ಭೂ, ಭ ಕೊಂಬುನ್ ದೀರ್ಘ ಭೂ, ಭ ವಟ್ರಸುಳಿ ಭೃ, ಭ ಏತ್ವ ಭೇ, ಭ ಏತ್ವನ್ ದೀರ್ಘ ಭೇ, ಭ ಐತ್ವ ಭೈ, ಭ ಓತ್ವ ಭೋ, ಭ ಓತ್ವನ್ ದೀರ್ಘ ಭೋ, ಭ ಔತ್ವ ಭೌ, ಭ 1 0 ಭಂ, ಭ 2 0 ಭಃ. ಮ ಮ ತಲೆಕಟ್ಟು ಮ, ಮ ಇಳಿ ಮ, ಮ ಗುಡಿಸು ಮಿ, ಮ ಗುಡಿಸಿನ ದೀರ್ಘ ಮಿ, ಮ ಕೊಂಬು ಮು, ಮ ಕೊಂಬುನ್ ದೀರ್ಘ ಮು, ಮ ವಟ್ರಸುಳಿ ಮೃ, ಮ ಏತ್ವ ಮೇ, ಮ ಏತ್ವನ್ ದೀರ್ಘ ಮೇ, ಮ ಐತ್ವ ಮೈ, ಮ ಓತ್ವ ಮೋ, ಮ ಓತ್ವನ್ ದೀರ್ಘ ಮೋ, ಮ ಔತ್ವ ಮೌ, ಮ 1 0 ಮಂ, ಮ 2 0 ಮಃ. ಯ ಯ ತಲೆಕಟ್ಟು ಯ, ಯ ಇಳಿ ಯಾ, ಯ ಗುಡಿಸು ಈ, ಯ ಗುಡಿಸಿನ ದೀರ್ಘ ಈ, ಯ ಕೊಂಬು ಯು, ಯ ಕೊಂಬುನ್ ದೀರ್ಘ ಯು, ಯ ವಟ್ರಸುಳಿ ಋ, ಯ ಏತ್ವ ಯೆ, ಯ ಏತ್ವನ್ ದೀರ್ಘ ಯೆ, ಯ ಐತ್ವ ಯೈ, ಯ ಓತ್ವ ಯೋ, ಯ ಓತ್ವನ್ ದೀರ್ಘ ಯೋ, ಯ ಔತ್ವ ಯೌ, ಯ 1 0 ಯಂ, ಯ 2 0 ಯಃ. ರ ರ ತಲೆಕಟ್ಟು ರ, ರ ಇಳಿ ರ, ರ ಗುಡಿಸು ರಿ, ರ ಗುಡಿಸಿನ ದೀರ್ಘ ರಿ, ರ ಕೊಂಬು ರು, ರ ಕೊಂಬುನ್ ದೀರ್ಘ ರು, ರ ವಟ್ರಸುಳಿ ಋ, ರ ಏತ್ವ ರೆ, ರ ಏತ್ವನ್ ದೀರ್ಘ ರೆ, ರ ಐತ್ವ ರೈ, ರ ಓತ್ವ ರೋ, ರ ಓತ್ವನ್ ದೀರ್ಘ ರೋ, ರ ಔತ್ವ ರೌ, ರಂ 1 0 ರಂ, ರ 2 0 ರಃ. ಲ ಲ ತಲೆಕಟ್ಟು ಲ, ಲ ಇಳಿ ಲ, ಲ ಗುಡಿಸು ಲಿ, ಲ ಗುಡಿಸಿನ ದೀರ್ಘ ಲಿ, ಲ ಕೊಂಬು ಲು, ಲ ಕೊಂಬುನ್ ದೀರ್ಘ ಲು, ಲ ವಟ್ರಸುಳಿ ಳ್, ಲ ಏತ್ವ ಲೆ, ಲ ಏತ್ವನ್ ದೀರ್ಘ ಲೆ, ಲ ಐತ್ವ ಲೈ, ಲ ಓತ್ವ ಲೋ, ಲ ಓತ್ವನ್ ದೀರ್ಘ ಲೋ.
ಲೋ, ಲ ಔತ್ವ ಲೌ, ಲ 1 0 ಲಂ, ಲ 2 0 ಲಃ. ವ ವ ತಲೆಕಟ್ಟು ವ, ವ ಇಳಿ ವ, ವ ಗುಡಿಸು ವಿ, ವ ಗುಡಿಸನ್ ದೀರ್ಘ ವಿ, ವ ಕೊಂಬು ವು, ವ ಕೊಂಬುನ್ ದೀರ್ಘ ವು, ವ ವಟ್ರಸುಳಿ ವೃ, ವ ಏತ್ವ ವೆ, ವ ಏತ್ವನ್ ದೀರ್ಘ ವೇ, ವ ಐತ್ವ ವೈ, ವ ಓತ್ವ ವೋ, ವ ಓತ್ವನ್ ದೀರ್ಘ ವೋ, ವ ಒಂದು ವ ಔತ್ವ ವೌ, ವ 1 0 ವಂ, ವ 2 0 ವಃ. ಶ ಶ ತಲೆಕಟ್ಟು ಶ, ಶ ಇಳಿ ಶ, ಶ ಗುಡಿಸು ಶಿ, ಸ ಗುಡಿಸಿನ್ ದೀರ್ಘ ಶಿ, ಶ ಕೊಂಬು ಶು, ಶ ಕೊಂಬುನ್ ದೀರ್ಘ ಶು, ಶ ವಟ್ರಸುಳಿ ಶೃ, ಶ ಏತ್ವ ಶೆ, ಶ ಏತ್ವನ್ ದೀರ್ಘ ಶೆ, ಶ ಐತ್ವ ಶೈ, ಶ ಓತ್ವ ಶೋ, ಶ ಓತ್ವನ್ ದೀರ್ಘ ಶೋ, ಶ ಔತ್ವ ಶೌ, ಶ 1 0 ಶಂ, ಶ 2 0 ಶಃ. ಷ ಷ ತಲೆಕಟ್ಟು ಶ, ಶ ಇಳಿ ಶಾ, ಶ ಗುಡಿಸು ಶಿ, ಶ ಗುಡಿಸನ್ ದೀರ್ಘ ಶಿ, ಶ ಕೊಂಬು ಶು, ಶ ಕೊಂಬುನ್ ದೀರ್ಘ ಶೂ, ಶ ವಟ್ರಸುಳಿ ಶು, ಶ ಏತ್ವ ಶೆ, ಶ ಏತ್ವನ್ ದೀರ್ಘ ಶೆ, ಶ ಐತ್ವ ಶೈ, ಶ ಓತ್ವ ಶೋ, ಶ ಓತ್ವನ್ ದೀರ್ಘ ಶೋ, ಶ ಔತ್ವ ಶೌ, ಶ 1 0 ಶಂ, ಶ 2 0 ಶಃ. ಸ ಸ ತಲೆಕಟ್ಟು ಸ, ಸ ಇಳಿ ಸ, ಸ ಗುಡಿಸು ಸಿ, ಸ ಗುಡಿಸನ್ ದೀರ್ಘ ಸಿ, ಸ ಕೊಂಬು ಸು, ಸ ಕೊಂಬುನ್ ದೀರ್ಘ ಸು, ಸ ವಟ್ರಸುಳಿ ಸೃ, ಸ ಏತ್ವ ಸೆ, ಸ ಏತ್ವನ್ ದೀರ್ಘ ಸೆ, ಸ ಐತ್ವ ಸೈ, ಸ ಓತ್ವ ಸೋ, ಸ ಓತ್ವನ್ ದೀರ್ಘ ಸೋ, ಸ ಔತ್ವ ಸೌ, ಸ 1 0 ಸಂ, ಸ 2 0 ಸಹ. ಹ ಹ ತಲೆಕಟ್ಟು ಹ, ಹ ಇಳಿ ಹ, ಹ ಗುಡಿಸು ಹಿ, ಹ ಗುಡಿಸನ್ ದೀರ್ಘ ಹಿ, ಹ ಕೊಂಬು ಹು, ಹ ಕೊಂಬುನ್ ದೀರ್ಘ ಹೂ, ಹ ವಟ್ರಸುಳಿ ಹೃ, ಹ ಏತ್ವ ಹೇ, ಹ ಏತ್ವನ್ ದೀರ್ಘ ಹೇ, ಹ ಐತ್ವ ಹೈ, ಹ ಓತ್ವ ಹೋ, ಹ ಓತ್ವನ್ ದೀರ್ಘ ಹೋ, ಹ ಔತ್ವ ಹೌ, ಹ 1 0 ಹಂ, ಹ 2 0 ಹಃ. ಳ ಳ ತಲೆಕಟ್ಟು ಳ, ಳ ಈಳಿ ಳ, ಳ ಗುಡಿಸು ಳಿ, ಳ ಗುಡಿಸನ್ ದೀರ್ಘ ಳಿ, ಳ ಕೊಂಬು ಳು, ಳ ಕೊಂಬುನ್ ದೀರ್ಘ ಳು, ಳ ಒಟ್ಟು ಸುಳಿ ಳ್, ಳ ಏತ್ವಳೆ, ಳ ಏತ್ವನ್ ದೀರ್ಘ ಳೆ, ಳ ಐತ್ವಳೈ, ಳ ಓತ್ವಳೋ, ಳ ಓತ್ವನ್ ದೀರ್ಘ ಳೋ, ಳ ಔತ್ವಳೌ, ಳ ಒಂದು ಸೊನ್ನೆ ಳಂ, ಳ ಎರಡು ಸೊನ್ನೆ ಳಃ.